ಗೌರವಾನ್ವಿತ ಪುರಸಭಾ ಸದಸ್ಯರುಗಳೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತು ಏನು ವಿಶೇಷವಾಗಿ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಇವತ್ತು ಆಚರಿಸ್ತಾ ಇದ್ದೇವೆ. ಒಂದು, ಈಗ ನಾವೆಲ್ಲ ಒಂದು ವೃತ್ತಿ ಏನು ಸಮಾಜದಲ್ಲಿ ನಾವೆಲ್ಲರೂ ಕೂಡ ಒಂದು ಸೇವೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರು ಇಲ್ಲದೆ ಇದ್ರು ಕೂಡ ಇಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಆಗಲ್ಲ ಸಮಾಜದಲ್ಲಿ ಅಂತಕ್ಕಂಥದ್ದಕ್ಕೆ ಪೌರ ಕಾರ್ಮಿಕರಿಂದ ಹಿಡಿದು ಎಲ್ಲರೂ ಕೂಡ ಒಂದು ಸವಿತ ಸಮಾಜದಿಂದ ಹಿಡಿದು ಮತ್ತೆ ಏನು ಮಡಿವಾಳರಿಂದ ಹಿಡಿದು ಎಲ್ಲರೂ ಕೂಡ ಇದ್ರೇನೆ ಒಂದು ಗ್ರಾಮ, ಒಂದು ಸಮಾಜ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೋಗೋದು. ಸ್ವಚ್ಛತೆ, ನಾವೆಲ್ಲರೂ ಕೂಡ ಸ್ವಚ್ಛತೆಯನ್ನ ಕಾಪಾಡಬೇಕು. ಗ್ರಾಮ ಸ್ವರಾಜ್ ಅವರ, ಗಾಂಧೀಜಿಯವರ ಕನಸನ್ನು ನನ್ಸು ಮಾಡಬೇಕು ಅಂದ್ರೆ ಇವತ್ತು ನಾವೆಲ್ಲ ಸೇರಿ ಸ್ವಚ್ಛವಾಗಿಡ್ಲಿಕ್ಕೆ ಪೌರ ಕಾರ್ಮಿಕರು ಅವ್ರನ್ನ ಸರಿಯಾದ ರೀತಿಯಲ್ಲಿ, ಗೌರವದ ರೀತಿಯಲ್ಲಿ ನೋಡುವಂತ ಕೆಲಸ ನಮ್ಮ ನಿಮ್ಮ ಎಲ್ಲರಿಂದ ಕೂಡ ಆಗ್ಬೇಕು ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅವರಿಗೆ ಹಲವಾರು ರೀತಿ ಸವಲತ್ತನ್ನು ಕೂಡ ಕೊಡ್ಲಿಕ್ಕೆ ನಮ್ಮ ಪುರಸಭೆ ವತಿಯಿಂದ ಈ ತೀರ್ಮಾನಗಳು ಕೂಡ ಮಾಡಿದರೆ, ಕಾಯಂ ಮತ್ತು ಹೊರಗುತ್ತಿಗೆ ಪೌರ ಕಾರ್ಮಿಕರಿಗೆ, ವಾಹನ ಚಾಲಕರಿಗೆ ರಕ್ಷಣಾ ಸಾಮಗ್ರಿಗಳನ್ನು ಕೂಡ ಇವತ್ತು ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಜೊತೆಗೆ ಕಾಯಂ ಮತ್ತು ಹೊರಗುತ್ತಿಗೆ ಪೌರ ಕಾರ್ಮಿಕರಿಗೆ, ವಾಹನ ಚಾಲಕರಿಗೆ ಬೆಳಗ್ಗಿನ ಉಪಹಾರನು ಕೂಡ ಇವತ್ತು ವ್ಯವಸ್ಥೆ ಪ್ರತಿದಿನ ಆಗ್ತಾ ಇದೆ ಅಂತ ನಾವು ಭಾವಿಸ್ತೇವೆ. ಎಲ್ಲ ಗುತ್ತಿಗೆ ಇವರು ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯನ್ನು ಕೂಡ ಪ್ರತಿ ಎಷ್ಟು ತಿಂಗಳಿಗೆ ಒಂದ್ಸಲಿ ಮಾಡ್ತೀವಿ? 3 ತಿಂಗಳಿಗೆ ಒಂದ್ಸಲಿ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡುವಂತದ್ದಾಗ್ತದೆ. ಮತ್ತೆ ಎಲ್ಲ ಗುತ್ತಿಗೆ ಪೌರ ಕಾರ್ಮಿಕರಿಗೂ ಕೂಡ ನಿಮ್ಮ ಏನಕ್ಕೆ ಕಾಯಂ ಮತ್ತು ಹೊರಗುತ್ತಿಗೆ ಪೌರ ಕಾರ್ಮಿಕರಿಗೆ, ವಾಹನ ಚಾಲಕರಿಗೆ ಸಮವಸ್ತ್ರ ಬಟ್ಟೆಗಳನ್ನು ಕೂಡ ಕೊಡಿಸ್ಲಿಕ್ಕೆ 2,000 ರೂಪಾಯಿನೂ ಕೂಡ ನಿಗದಿ ಮಾಡಿದ್ರೆ, ಮತ್ತೆ 15 ಜನ ಪೌರ ಕಾರ್ಮಿಕರಿಗೆ ಈಗಾಗಲೇ ರಾಜ್ಯ ಸರ್ಕಾರದಿಂದ 6 ಲಕ್ಷ, ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಸೇರಿ 7.5 ಲಕ್ಷ ರೂಪಾಯಿಗಳಲ್ಲಿ ಇವತ್ತು ನಿಮಗೆ ಮನೆಯನ್ನ ನಿರ್ಮಾಣ ಮಾಡೋಕ್ಕೂ ಕೂಡ ವ್ಯವಸ್ಥೆ ಆಗಿದೆ. ಇದನ್ನ ಮತ್ತೆ ಇದರಲ್ಲಿ ಪೌರ ಕಾರ್ಮಿಕರ ಮನೆ ನಿರ್ಮಾಣಕ್ಕೆ ಸಂಪೂರ್ಣ ಅನುದಾನ ನೀಡಿದ್ದು, 2 ಪೌರ ಕಾರ್ಮಿಕರ ಮನೆ ನಿರ್ಮಾಣ ಪ್ರಗತಿಯಲ್ಲಿದೆ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಇದರಲ್ಲಿ ಜೊತೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಪ್ರಯುಕ್ತ ಕಾಯಂ ಪೌರ ಕಾರ್ಮಿಕರ ವಿಶೇಷ ಭತ್ಯೆ 7,500 ರೂಪಾಯಿ ನೀಡಲಾಗಿದೆ. ಕಾಯಂ ಪೌರ ಕಾರ್ಮಿಕರಿಗೆ 21 ದಿನಗಳ ರಜೆ ಸಹಾಯಧನವನ್ನು ಕೂಡ ನೀಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಅಂತ ಇವತ್ತು ವರದಿಯನ್ನು ಕೂಡ ಪುರಸಭೆಯವರು ಕೊಟ್ಟಿದ್ದಾರೆ. ಜೊತೆಗೆ ದೀಪಾವಳಿ ಇರೋದ್ರಿಂದ ಸಂಬಳನೂ ಕೂಡ ಇವತ್ತೇ ಮಾಡಿಕೊಟ್ಬಿಟ್ರೆ ಇನ್ನೂ ಕೂಡ ಒಳ್ಳೇದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಈಗೆಲ್ಲರೂ ಕೂಡ ನಿಮ್ಗೆಲ್ಲರಿಗೂ ಕೂಡ ನಿಮ್ಮನ್ನ ಈಗಾಗಲೇ 14 ಜನನೇನೋ ಕಾಯಂ ಗೂಡಿಸ್ತಕ್ಕಂಥ ಕೆಲಸನೂ ಕೂಡ ಆಗಿದೆ. ಇವತ್ತು ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಕೆಲಸ, ನಮ್ಮ ಕಾಯಕ, ಇದು ಒಂದು ಕಾಯಕ, ನಮ್ಮ ಕೆಲಸ ಏನು, ಇದನ್ನ ವೃತ್ತಿನ ಯಾವತ್ತೂ ಕೂಡ ನಾವು ಅಸಡ್ಡೆ ಮಾಡಬಾರ್ದು. ಯಾರೇ ಆಗ್ಲಿ ನಮ್ಮ ಮನೆಗಳಲ್ಲಿ ನಾವು ಅಷ್ಟೇ ಅಚ್ಚುಕಟ್ಟಾಗಿ ಇಟ್ಕೋಬೇಕಾಗ್ತದೆ. ಎಲ್ಲರೂ ಕೂಡ ಸ್ವಚ್ಛತೆ ಇಲ್ದಿದ್ರೆ ಎಲ್ಲಾ ರೀತಿಯ ರೋಗ ರುಜಿನಗಳು ಕೂಡ ಅಂಟ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪೌರ ಕಾರ್ಮಿಕರನ್ನ ಅವ್ರಿಗೆ ಕೊಡ್ಬೇಕಾದಂತ ಎಲ್ಲಾ ರೀತಿ ಸವಲತ್ತು ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಈಗಾಗಲೇ PF ಕೂಡ ಮಾತಾಡಿದ್ವಿ, ಎಷ್ಟು PF ದೆಲ್ಲ ಬಾಕಿ ಇದೆ, ಅದೆಲ್ಲದನ್ನು ಕೂಡ ಇನ್ನೇನ್ ಕೆಲವೇ ದಿನಗಳಲ್ಲಿ ಅದನ್ನ ಸೆಟ್ರೇಟ್ ಮಾಡಿಸ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆ ಜೊತೆಯಲ್ಲಿ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತ ಇದೆ, ಅದನ್ನ ನಾವೆಲ್ಲರೂ ಕೂಡ ಒಪ್ಪಿರ್ತಕ್ಕಂಥದ್ದು. ಸಂವಿಧಾನ ತಂದುಕೊಟ್ಟಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಕನಸುಗಳನ್ನ ನನ್ಸು ಮಾಡ್ತಕ್ಕಂಥದ್ದು. ಈಗ ನೀವು ಈ ವೃತ್ತಿ ಮಾಡ್ತಾ ಇದೀರಿ ಅಂತ ನಿಮ್ಮ ಮಕ್ಕಳು ಇದೇ ವೃತ್ತಿ ಮಾಡ್ಬೇಕಾಗಿಲ್ಲ. ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿ ಅವರೆಲ್ಲರೂ ಕೂಡ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಹೊರಹೊಮ್ಮೋ ರೀತಿನಲ್ಲಿ ನೀವೆಲ್ಲರೂ ಕೂಡ ಗೌರವಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ, ವಿದ್ಯೆ ಶೈಕ್ಷಣಿಕವಾಗಿ ಮಕ್ಕಳನ್ನ ಮೇಲೆ ಬರೋದಕ್ಕೆ ಎಲ್ಲಾ ರೀತಿಯ ಒಂದು ಪ್ರೋತ್ಸಾಹನ ಕೂಡ ನೀಡಬೇಕು ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆನಲ್ಲಿ ಇವತ್ತು ಪೌರ ಕಾರ್ಮಿಕರ ದಿನಾಚರಣೆ, ನಾವೆಲ್ಲರೂ ಇವತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಅವ್ರದೇ ಆದಂತ ಒಂದು ವೃತ್ತಿ ಗೌರವ ಇರ್ತದೆ. ಅದನ್ನ ಗೌರವಿಸ್ಕೊಂಡು ಅವರಿಗೆ ಕಾಲ್ ಕಾಲಕ್ಕೆ ಸಿಗ್ಬೇಕಾದಂತ ಎಲ್ಲ ಸವಲತ್ತನ್ನು ಕೂಡ ಕೊಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು. ಈಗ ಪುರಸಭೆನಲ್ಲೂ ಕೂಡ ಅಷ್ಟೇ, ಪುರಸಭೆನಲ್ಲಿ ಈಗ ಮಂತ್ರಿಗಳನ್ನ ನಾನು ಆಗ್ಲೇ ಈಗ 5 ಕೋಟಿ ರೂಪಾಯಿ ಕೇಳಿದ್ದೀನಿ ಹೊಸ ಕಟ್ಟಡ ಮಾಡ್ಲಿಕ್ಕೆ ಸರ್. ಅಲ್ಲಿ ಬೇಕಾದ್ರೆ ನಿತಿನ್ ಅಂಶಿ ಪಕ್ಕ ಅದನ್ನು ಕೂಡ ಮಂಜೂರು ಮಾಡಿಸ್ಕೊಡ್ತೇನೆ. ಅಲ್ಲೂ ಬೇಕಿದ್ರೆ ಹೊಸ ಕಟ್ಟಡ ಮಾಡೋಣ, ಇಲ್ಲಿ ಬೇಕಿದ್ರೆ ನೀವು ಕಮರ್ಷಿಯಲ್ ಒಂದು ಕಾಂಪ್ಲೆಕ್ಸ್ ಮಾಡಿ ನಿಮ್ಗೆ ಆದಾಯ ಬರಂಗ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಹಿಂದೆ ಮಾಡಿದ್ವಿ ಅದು, ಇಲ್ಲಿ ಕೋಆಪರೇಟಿವ್ ಇದ್ರ ಹಿಂದೆ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿಂದ ಮಾಡಬೇಕು ಅಂತ ಪ್ಲಾನ್ ಇತ್ತದು, ಅದೇನೇನೋ ವ್ಯತ್ಯಾಸಗಳಾಯ್ತು. ಅಲ್ಲೂ ಕಾಂಪ್ಲೆಕ್ಸ್ ಮಾಡಿದ್ರೆ ನಮ್ಗೆ ಎಲ್ಲೋ ಒಂದ್ ಕಡೆ ಆದಾಯ ಬರಬೇಕು ಪುರಸಭೆಗೆ. ಪುರಸಭೆಗೆ ಆದಾಯ ಬರ್ತಾ ಇದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸುಗಮವಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸ್ವಚ್ಛತೆಗೆ ಒಂದು ಏನಾಗಿದೆ ಈಗ ಏನು ಇದರಲ್ಲಿ ನಿಮ್ದು ಅಂಡರ್ ವಾಟರ್ ಇದು ಇದ್ರದ್ದು UGD ಕಾರ್ಯಕ್ರಮ ನಡೀತಾ ಇದೆ ಪುರಸಭೆನಲ್ಲಿ. UGD ಆದ ನಂತರ ಮತ್ತೆ ಈಗ 74 ಕೋಟಿ ರೂಪಾಯಿ ಮಂಜೂರಾಗಿದೆ ನಿಮ್ಗೆ ವಾಟರ್ ಸಪ್ಲೈಗೆ. ಇದು ಅಮೃತ್ 2 ಅಂತಕ್ಕಂಥ ಯೋಜನೆ ಅಡಿನಲ್ಲಿ 74 ಕೋಟಿ ರೂಪಾಯಿ ಮಂಜೂರಾಗಿದೆ. ಎಲ್ಲ ಮನೆ ಮನೆಗೂ ಕೂಡ ನಲ್ಲಿ ಹಾಕುವಂತ ಕೆಲಸ ಆಗ್ತದೆ, ಅದಕ್ಕೂ ಮತ್ತೆ ತೆಗಿತಾರೆ ಅಂತಕ್ಕಂಥದ್ದು. ಅದಾದ್ಮೇಲೆ ನಾವು ಪ್ರತಿ ರೋಡ್ನು ಕೂಡ ಸಿಮೆಂಟ್ ರಸ್ತೆ ಮಾಡ್ತಕ್ಕಂಥದ್ದು ಮೈನಿಂಗ್ ಅಲ್ಲಿ ಈಗಾಗಲೇ ಪ್ರಪೋಸಲ್ ಕೊಟ್ಟಿದ್ದೇವೆ. ಅದು ಟೈಮ್ ತಗೊಳುತ್ತೆ. ಇವೆಲ್ಲ ಕೆಲಸ ಆಗದಲ್ಲೇ ಮತ್ತೆ ಮಾಡಿದ್ರೆ ಮತ್ತೆ ಅವ್ರು ಅಗಿತಾರೆ. ಅದರಿಂದ ಒಂದ್ಸಲಿ ಶಾಶ್ವತವಾಗಿ ಇವೆಲ್ಲ ಆಗ್ಬಿಟ್ರೆ ಇನ್ನು 30-40 ವರ್ಷ ಯಾವುದೇ ನೀರಿಂದು ಸಮಸ್ಯೆ ಇರಲ್ಲ, ನಿಮ್ಗೆ ಇದು ರಸ್ತೆದು ಸಮಸ್ಯೆ ಇರಲ್ಲ. ಆ ತರ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಸಿದ್ಧವಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪುರಸಭೆ ವ್ಯಾಪ್ತಿನಲ್ಲಿ ಏನೇನು ಕೆಲಸಗಳಾಗಬೇಕು, ಮತ್ತೆ ಕಂಬಗಳದಿರ್ಬೋದು, ಎಲೆಕ್ಟ್ರಿಕ್ದು ಕೂಡ ಈಗ ಹೇಳಿದ್ದೇವೆ, ಮಧ್ಯ ಅಡ್ಡ ಹೋಗ್ತಕ್ಕಂಥದ್ದು ಇದೆಲ್ಲ ಆಗದ ರೀತಿನಲ್ಲಿ ಮಾಡ್ತಕ್ಕಂಥದ್ದಕ್ಕೆ KEB ಅವರೆಲ್ಲರೂ ಕೂಡ ಇವತ್ತು ಅದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ರೀತಿನಲ್ಲಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು, ಮತ್ತೆ ಹಳೆ ಕಂಬಗಳು ಇದಾವೆ, ಕಬ್ಬಿಣದ ಕಂಬಗಳು ಇದಾವೆ ಅಂತ ಬೆಳಗ್ಗೆನೂ ಕೂಡ ಯಾರೋ ಬಂದಿದ್ರು ಗ್ರೌಂಡ್ ಆಗುತ್ತೆ ಅಂತ ನಮ್ ದೊರೆ ವಾರ್ಡಲ್ಲಿ. ಅದರಿಂದ ಅಲ್ಲಿ ಅದನ್ನು ಕೂಡ ರೀಪ್ಲೇಸ್ಮೆಂಟ್ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪೌರ ಕಾರ್ಮಿಕರಿಗೆ ಅಪಾರವಾದಂತ ಗೌರವ ನಮ್ಮೆಲ್ಲರಿಗೂ ಇದೆ. ಯಾಕೆಂದ್ರೆ ನಾವೆಲ್ಲ, ನೀವು ಅಷ್ಟೇ, ನಿಮ್ಗೆ ನಾನು ಮನವಿ ಮಾಡೋದಿಷ್ಟೇ, ಉದಾಸೀನ ಮಾಡಿ ಅವ್ರು ಕೊಟ್ಟಂತ ಬೂಟ್ಸು ಗ್ಲೌಸು ಹಾಕೊಳ್ದಲೆ ನೀವು ದಯಮಾಡಿ ಚರಂಡಿ ಒಳಗೆ ಇಳಿಯತಕ್ಕಂಥದ್ದು ಇದೆಲ್ಲ ಮಾಡಬೇಡಿ. ಯಾಕೆ ಅಂತಂದ್ರೆ ಅಲ್ಲಿ ಗಾಜಿರುತ್ತೋ ಇಲ್ಲ ಯಾರು ಇಂಜೆಕ್ಷನ್ದು ಇದನ್ನ ನೀಡ್ಲುಗಳೆಲ್ಲ ಹಾಕ್ಬಿಟ್ಟಿರ್ತಾರೆ ಕೆಲವರು. ಇದೆಲ್ಲ ಏನಾಗತ್ತೆ, ಎಲ್ಲಾರು ಕೂಡ ಒಂದ್ ಕಡೆ ನಿಮ್ಗೆ ಅದ್ ಸೆಪ್ಟಿಕ್ ಮತ್ತೊಂದು ಆದ್ರೆ ಅದನ್ನ ಹುಷಾರ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದರಿಂದ ನಿಮಗೆ ಕೊಟ್ಟಿರ್ತಕ್ಕಂಥ ಏನೇನು ಸಾಮಗ್ರಿಗಳಿದಾವೆ, ಗ್ಲೌಸ್ ಇರ್ಬೋದು, ಮಾಸ್ಕ್ ಇರ್ಬೋದು, ಟೋಪಿ ಇರ್ಬೋದು, ಮತ್ತೆ ಶೂಸ್ ಅನ್ನ ಹಾಕೊಂಡೇ ನೀವು ಕೆಲಸ ಮಾಡಬೇಕು. ನಿಮ್ಮ ಆರೋಗ್ಯನೂ ಕೂಡ ಮುಖ್ಯ. ನಿಮ್ಮ ಆರೋಗ್ಯನೂ ಕೂಡ ನಾವು ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಟ್ಟಾಗಿ ಏನೇನು ಸವಲತ್ತು ತಮಗೆ ಸಿಗ್ಬೇಕು, ಕಾಲ ಕಾಲಕ್ಕೆ ಎಲ್ಲದನ್ನೂ ಕೂಡ ಒದಗಿಸ್ಕೊಡುವಂಥದ್ದನ್ನ ನಮ್ಮ ಪುರಸಭಾ ಸದಸ್ಯರುಗಳು, ಅಧ್ಯಕ್ಷರೆಲ್ಲ ಸೇರಿ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಬೆಂಗಳೂರಲ್ಲೂ ಮೀಟಿಂಗ್ ಇತ್ತು, ಅದರಿಂದ ಅಕಸ್ಮಾತ್ ಇದನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಮುಗಿಸಿ ಹೋಗೋಣ ಅಂತೀನಿ. ದಯಮಾಡಿ ಮಧ್ಯದಲ್ಲಿ ಹೋದ್ರೆ ಯಾರು ಅನ್ಯತಾ ಭಾವಿಸ್ಬೇಡಿ. ಖಂಡಿತ ನಾನು ಅಲ್ಲಿ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡೋದಿದೆ ಇವತ್ತು. ಮೈಸೂರಿಗೆ ಹೋಗಿ ಅವರು ಬರ್ತಾರೆ. ನಾವು 26ಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಆ ಕಾರ್ಯಕ್ರಮಕ್ಕೆ ಈಗಾಗಲೇ ಅವ್ರು ನಿಗದಿ ಆಗಿದೆ. ಅದನ್ನ ಏನೇನ್ ಮಾಡಬೇಕು ಅಂತಕ್ಕಂಥ ರೂಪುರೇಷೆಗಳಿಗೆ ತಯಾರಿಗೆ ಇವತ್ತು ನಮ್ಮ ಜಿಲ್ಲಾ ಸಚಿವರು ನಾವೆಲ್ಲ ಕೂತ್ಕೊಂಡು ಒಂದು ಪ್ಲಾನ್ ಮಾಡೋದಿದೆ. ಹಾಗಾಗಿ ದಯಮಾಡಿ ನಿಮ್ಮನ್ನ ಮಧ್ಯದಲ್ಲಿ ನಿರ್ಗಮಿಸ್ತೀನಿ, ಯಾರು ಕೂಡ ಅನ್ಯತೆ ಭಾವಿಸಬೇಡಿ ಅಂತಕ್ಕಂಥದ್ದು ಕೂಡ ಹೇಳ್ತಾ, ಏನೇ ಸಮಸ್ಯೆ ಇದ್ರೂ ಕೂಡ ಕೂತಿ ಅದನ್ನ ಚರ್ಚೆ ಮಾಡಿ ಅದನ್ನ ಪರಿಹರಿಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ. ಇವತ್ತು ಕೆರೆಗೆ ನೀರ್ನ ಬೇರೆ ತರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲಿ 4 ತಿಂಗಳು ನೀರು ಶೇಖರಣೆ ಆಗ್ಬೇಕು, ಆ ತರ ಒಂದು ಹೊಸ ರೀತಿನಲ್ಲಿ ಈಗ ನಮ್ ಅಮೃತದಲ್ಲಿ ಮಾಡ್ಕೋತಾರೆ ಕೆರೆ ಒಳಗಡೆ. ಬೇಸಿಗೆನಲ್ಲಿ ನಮ್ಗೆಲ್ಲೂ ಕೂಡ ನೀರಿಂದು ತೊಂದರೆ ಆಗದ ರೀತಿನಲ್ಲಿ ಪಟ್ಟಣದ ಜನಕ್ಕೆ ಆ ತರ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಹೊಸ ಟೆಕ್ನಾಲಜಿನಲ್ಲಿ ನೀರು ಶೇಖರಣೆ ಮಾಡ್ಕೊಳ್ಳುವಂತ ವ್ಯವಸ್ಥೆನೂ ಕೂಡ ಆಗ್ತದೆ. ಅದ್ ನೀರ್ ಬಿದ್ರೆ ಅದು ಆಟೋಮೆಟಿಕ್ ಆಗಿ ಕೆಳಗೆ ಸೀಪೇಜ್ ಆಗದಂಗೆ ಶಿಂಕ ಅದು ತಡ್ಕೊಳ್ಳುವಂಥದ್ನ ವ್ಯವಸ್ಥೆನ ಕೂಡ ಮಾಡಿದ್ದಾರೆ. ಅದೆಲ್ಲದೂ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಗೆ ಇದಕ್ಕೆ ಕಾರ್ಯೋನ್ಮುಖವಾಗಿ ಕೆಲಸ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.